ಹಾಯ್ ಹಾಯ್, ಇದು Wednesday evning. ಸೊ ಮಳೆ ಅಂತೂ ಬರ್ತಾ ಇದೆ, ಲೈಟಾಗಿ ಮಳೆ ಬರ್ತಾ ಇದೆ, ಅಷ್ಟು ಕಾಣಿಸ್ತಾ ಇಲ್ಲ, ಮಳೆ ಬರ್ತಾ ಇದೆ. ಸೊ ನಾನಿಲ್ಲಿ ಕೋಸ್ ಕಟ್ ಮಾಡಿ ನೆನ್ಸಿಟ್ಟಿದ್ದೀನಿ, ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ತೊಳ್ಕೊಂಬಿಡೋಣ. ಇದು ಬಂದು ನೈಟ್ ಊಟಕ್ಕೆ ಇವಾಗ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ನನಗೆ ಅಷ್ಟು ಈ kosali sambar ಏನಷ್ಟು ಇಷ್ಟ ಆಗೋದಿಲ್ಲ, ಬಟ್ ಎಲ್ಲರಿಗೂ ನೆಗಡಿ ಆದಂಗೆ ಆಗ್ಬಿಟ್ಟಿದೆ ಮನೇಲಿ. ವೆದರ್ ಬೇರೆ ಹಂಗಿದೆಯಲ್ಲ, ಅದಕ್ಕೆ ಸ್ವಲ್ಪ ಕೋಸಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ರೇರ್ ತುಂಬ ನಾನು ಈ ಕೋಸ್ನೆಲ್ಲ ಯೂಸ್ ಮಾಡಿ ಸಾಂಬಾರು ಮಾಡ್ಕೊಳ್ಳೋದು. ಈಗ ಬೇಳೆ ಮತ್ತು ಕೋಸ್ನ ಒಂದು ವಿಷಲ್ ಕೂಗಿಸ್ಕೊಬಿಡ್ತೀನಿ ನಾನು. ನೇರಳೆ ಹಣ್ಣಿಗೆ ಹೆಂಗಂದ್ರೆ ಚಿನ್ನದ ರೇಟ್ ಇದ್ದಂಗಿದೆ ನೇರಳೆ ಹಣ್ಣು. 1/4 ಕೆಜಿಗೆ 50 ರೂಪಾಯಿ. ಇದು ವರ್ಷದಲ್ಲಿ ಒನ್ ಟೈಮ್ ಸಿಗೋದಲ್ವಾ, ತಂದೆ ಇಷ್ಟಕ್ಕೆ 50 ರೂಪಾಯಿ. ಒಂದು ಸ್ವಲ್ಪ ಹೊತ್ತು ನೆನೆಸ್ತೀನಿ ಅಷ್ಟೇ. ಆಗಲೇ ನೋಡ್ತಾ ಟೈಮ್ ಆಗಲೇ 7 ಆಗಿದೆ. ಸೊ ನಾನು ಆಚೆಲ್ಲ ಲೈಟ್ ಹಾಕ್ಬಿಟ್ಟು, ನನಗೇನಂದ್ರೆ ಮಳೆ ಬಂದ್ಮೇಲೆ ಈ ರೀತಿ ನಮ್ಮ ಮನೆ ಮುಂದೆ ಇರೋ ಗಿಡಗಳು ನೋಡೋದಕ್ಕೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಒಂಥರ greenary ಸೂಪರ್ ಆಗಿ ಕಾಣಿಸುತ್ತೆ. ಅಂದ್ರೆ ಜಾಸ್ತಿ ಗಿಡಗಳಿದ್ರು ಸೊಳ್ಳೆ ಕಾಟಗಳು ಜಾಸ್ತಿ ಮಳೆ ಬಂದ್ಬಿಟ್ರಂತೂ. ಬಟ್ ನಾನು ಏನಂದ್ರೆ 6:30 ಅಷ್ಟಿಗೆಲ್ಲ ಮೇನ್ ಡೋರೆಲ್ಲ ಹಾಕ್ಬಿಡ್ತೀನಿ. ಬಟ್ ಇದೆಲ್ಲ ನೋಡೋದಕ್ಕೆ ಒಂಥರ ಖುಷಿ ಅನ್ಸ್ತಿರುತ್ತೆ, ಒಂದ್ ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋದಕ್ಕೂ ಖುಷಿ ನನಗೆ. ಅಷ್ಟ್ರಲ್ಲಿ ನೋಡ್ತಾ ನೋಡ್ತಾ ಹಸ್ಬೆಂಡ್ ಕೂಡ ಬಂದೇ ಬಿಟ್ರು. ಅವ್ರಿಗೆ ಅಂತ ಹೇಳ್ಬಿಟ್ಟು ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ಆಗ್ಲೇ ಮಳೆ ಬೇರೆ ಬೀಳ್ತಾ ಇದೆ. ಸೊ ಮಳೆ ಬರೋ ಟೈಮಲ್ಲೆಲ್ಲ ಬಿಸಿನೀರು ಅವ್ರು ಜಾಸ್ತಿ ಕುಡಿಯೋದು. ಸೊ ಬಿಸಿನೀರು ಕಾಯಿಸ್ಬಿಟ್ಟು ಹಾಗೆ ಅವ್ರಿಗೆ ಟೀ ಮಾಡಿದ್ದೆ. ಸೊ ಅದನ್ನ ಮತ್ತೆ ನನಗೆ ಮಾಡಿರ್ತೀನಿ, ಬಟ್ ಅವ್ರು ಬರೋದು ಲೇಟ್ ಮಾಡ್ಬಿಡ್ತಾರೆ ಒಂದೊಂದ್ಸರಿ. ನಾನಿಲ್ಲ ಅಂದ್ರೆ ಒಂದೊಂದ್ಸರಿ ಅವ್ರು ಬಂದ್ಮೇಲೆ ಟೀ ಇಟ್ಕೋತೀನಿ. ಅವ್ರು ಒಂದೊಂದ್ಸರಿ ಬರೋ 7:30 ಇಲ್ಲ 7 ಹಂಗೆ ಮಾಡ್ತಾರೆ. ಸೊ ನಾನು ಅಷ್ಟೇ ಒಳಗಡೆ 6 ಎಲ್ಲ ಟೀ ಮಾಡ್ತೀನಲ್ಲ, ಸೊ ನಾನು ಕುಡಿದ್ಬಿಟ್ಟಿರ್ತೀನಿ. ಅವ್ರು ಬಂದ್ಮೇಲೆ ಅವ್ರಿಗೊಂದ್ಸರಿ ಬಿಸಿ ಮಾಡಿ ಕೊಡ್ತೀನಿ.
ಹಾಗೆ ಅವ್ರು ಬಂದ್ಮೇಲೆ ಮತ್ತೆ ಅವ್ರ ಲ್ಯಾಪ್ಟಾಪ್ ಇಟ್ಕೊಂಡು ಕೆಲಸ ಮಾಡ್ಕೋತಾ ಇದ್ರು. ಹಣ್ಣೇನು ನನ್ನ ಮಕ್ಕಳು ತಿನ್ನೋದಿಲ್ಲ, ನನಗೂ ಹಸ್ಬೆಂಡ್ಗೆ ಅಂತಲೇ ತೊಗೊಬಂದಿದ್ದು. ಸೊ ಅವರಿಗೆ ಫಸ್ಟ್ ಅವ್ರು ನೇರಳೆ ಹಣ್ಣು ನೋಡಿದ ತಕ್ಷಣ ಟೀಗಿನ್ನ ಫಸ್ಟ್ ಅವ್ರು ನೇರಳೆ ಹಣ್ಣು ತಿಂತಾ ಇದ್ದಿದ್ದು ಕುತ್ಕೊಂಡು. ಸೊ ಮಕ್ಳನ್ನ ಕರ್ಕೊಂಬರೋದಕ್ಕೆ ಅಂತ ಅವ್ರು ಹೊರಟ್ರು. ಸೊ ನಾನು ಇಲ್ಲಿ ಸಾಂಬಾರ್ಗೆ ಬೇಯಿಸಿಟ್ಟಿದ್ನಲ್ಲ ಕೋಸೆಲ್ಲ, ಸೊ ಅದನ್ನ ಆರೋದಕ್ಕೆ ಇಟ್ಟಿದ್ದೆ. ಸೊ ಮಸಾಲೆಗೆ ರೆಡಿ ಮಾಡ್ಕೊಂಬಿಡೋಣ. ನನಗೆ ಏನಂದ್ರೆ ಈರುಳ್ಳಿ ತಂದಿರಲಿಲ್ಲ, ಎಲ್ಲ ತೊಗೊಬರ್ತೀನಿ ಒಂದೊಂದ್ಸರಿ, ಒಂದೇನೋ ಒಂದು ಮಿಸ್ ಮಾಡ್ಬಿಡ್ತೀನಿ. ಮಳೆ ಬೇರೆ ಬರ್ತಿತ್ತಲ್ಲ, ಮತ್ತೆ ಹೋಗಿ ತರೋದು ಯಾರು ಅಂತ ಹೇಳ್ಬಿಟ್ಟು ಇವರು ಮಕ್ಳನ್ನ ಕರ್ಕೊಂಬರಕ್ಕೆ ಟ್ಯೂಷನಿಂದ ಕರ್ಕೊಂಬರೋದಕ್ಕೆ ಹೋಗ್ತಾರಲ್ಲ, ಆನ್ the way ಹೋಗ್ಬೇಕಾದ್ರೆ ತಗೊಬರ್ಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದೆ. ಅವ್ರು ತಗೊಬರೋವರೆಗೂ ನನ್ಗೆ ಇಲ್ಲಿ ಕೆಲಸನೇ ಆಗ್ತಿರ್ಲಿಲ್ಲ. ಸೊ ಅವ್ರು ಬಂದ್ಮೇಲೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಒಂದೊಂದ್ಸರಿ ಫ್ರೈ ಮಾಡ್ಕೋತೀನಿ, ಒಂದೊಂದ್ಸರಿ ಸುಟ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಸುಟ್ಟು ಮಾಡ್ತೀನಿ. ಇವತ್ತು ಸ್ವಲ್ಪ ಇದಕ್ಕೆ ಫ್ರೈ ಮಾಡ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಕಾಳೆಲ್ಲ ನಾನು ಹಾರೋದಕ್ಕೆ ಇಟ್ಟಿದ್ದೆ. ಸೊ ಈಗ ಫ್ರೈ ಮಾಡಿರೋದನ್ನೆಲ್ಲ ತೆಂಗಿನಕಾಯಿ ಆಲ್ರೆಡಿ ಸ್ವಲ್ಪನೇ ಅಲ್ವಾ, ಬಸ್ಸಾಂಬಾರಿಗೆಲ್ಲ ಸ್ವಲ್ಪನೇ ಹಾಕೊಳ್ಳೋ ತೆಂಗಿನಕಾಯಿ. ಸೊ ತೆಂಗಿನಕಾಯಿ ಸಾಂಬಾರು ಪೌಡರ್ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಫ್ರೈ ಮಾಡ್ಕೊಂಡಿರೋ ಈರುಳ್ಳಿ ಬೆಳ್ಳುಳ್ಳಿನೆಲ್ಲ ಹಾಕೊಂಡು ರುಬ್ಕೊಂತೀನಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ಕಾಳು ಮತ್ತೊಂದು ಸ್ವಲ್ಪ ಕೋಸನ್ನ ಹಾಕ್ಬಿಟ್ಟು, ನನಗೆ ಆ್ಯಕ್ಚುಲಿ ಕೊತ್ತಂಬರಿನೇ ಸಿಗ್ಲಿಲ್ಲ, ಸೊ ಅದಕ್ಕೆ ಕರಿಬೇವೆ ಹಾಕೊಂಡ್ಬಿಟ್ಟಿದ್ದೀನಿ. ಮತ್ತೆ ರುಬ್ಕೊಂಡು ಇನ್ನೊಂದ್ಸರಿ ಈಗ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಹಾಗೆ ಮುದ್ದೆಗೂ ಕೂಡ ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ನನಗೇನಂದ್ರೆ ಸಾಂಬಾರ್ ರೆಡಿ ಆಗೋ ಟೈಮಲ್ಲೇ ಮುದ್ದೆಗೂ ಇಟ್ಕೊಂಡ್ಬಿಡ್ತೀನಿ. ಕೆಲಸ ಸ್ವಲ್ಪ ಫಾಸ್ಟಾಗಿ ಆಗ್ಬಿಡುತ್ತೆ, ಟೈಮು ಸೇವ್ ಆಗುತ್ತೆ ನಮಗೆ.
ಅಂತ ಹೇಳ್ಬಿಟ್ಟು. ಸೊ ಹಾಗೆ ಹಸ್ಬೆಂಡ್ಗೆ ಮತ್ತು ಮಕ್ಳಿಗೆ ಅಂತ ಹೇಳ್ಬಿಟ್ಟು ಮೊಟ್ಟೆ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇದು ನಾಟಿ ಮೊಟ್ಟೆ. ಸೊ ಅವ್ರ ಮೂರು ಜನಕ್ಕೆ ಮಾತ್ರ. ನನಗಂತೂ ನಾಟಿ ಮೊಟ್ಟೆ ನಿಜವಾಗ್ಲೂ ಇಷ್ಟ ಆಗೋದಿಲ್ಲ. ನಂಗೆ ಅದೊಂಥರ ಸ್ಮೆಲ್ ಇಷ್ಟ ಆಗೋದಿಲ್ಲ. ಸೊ ನನಗೆ ನಾನು ಬೇಯಿಸ್ಕೊತಾ ಇಲ್ಲ, ಅವ್ರ ಮೂರು ಜನಕ್ಕೆ ಅಂತ ಹೇಳ್ಬಿಟ್ಟು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಅಲ್ಲದೆ ಮಧ್ಯಾಹ್ನ ಎಲ್ಲ ನಾವು ತಿಂದಿರ್ತೀವಿ. ನಾನು ವೆಡ್ನೆಸ್ಡೇ, ಸಂಡೇ ಇಂಥ ಟೈಮ್ಗಳಲ್ಲಿ ಮಧ್ಯಾಹ್ನನೇ ಮಾಡ್ಕೊಂಡ್ಬಿಟ್ಟಿರ್ತೀನಲ್ಲ. ಸೊ ನಾನೇನು ಮತ್ತೆ ನೈಟ್ ಏನು ಬೇಯೋದಕ್ಕೆ ಇಟ್ಟಿರಲಿಲ್ಲ. ಸೊ ಅವ್ರ ಮೂರು ಜನಕ್ಕೆ ಅಂತ ಹೇಳ್ಬಿಟ್ಟು ಮೊಟ್ಟೆ ಬೇಯಿಸ್ಕೊತಾ ಇದ್ದೀನಿ. ಅಡುಗೆ ಕೆಲಸ ಎಲ್ಲ ಮುಗಿದ್ಮೇಲೆ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆನ ಬಿಟ್ಬಿಡ್ತೀನಿ. ಬೆಳಗ್ಗೆ ನನಗೆ ಅಕಸ್ಮಾತ್ ಪೂಜೆ ಮಾಡಬೇಕು ಅಂತ ಬೇಗ ಎದ್ದೇಳಬೇಕು ಅಂದ್ರೂ ನನಗೆ ಸ್ವಲ್ಪ ಕೆಲಸ ಎಲ್ಲ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಫೈನಲ್ ಕಿಚನ್ ಈ ರೀತಿ ರೆಡಿ ಮಾಡಿ ಇಟ್ಟಿರ್ತೀನಿ.